Welcome to Achievers Academy Shivamogga. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ಮಹೇಶ್ KS. So ಇಂದಿನ ಈ ತರಗತಿಯಲ್ಲಿ ಮೆಂಟಲ್ ಎಬಿಲಿಟಿ ಅಥವಾ ನಾವೇನು ಮಾನಸಿಕ ಸಾಮರ್ಥ್ಯ ಅಂತ ಹೇಳ್ತೀವಿ. ಸೊ ಈ ಮಾನಸಿಕ ಸಾಮರ್ಥ್ಯದ ಸಿಲೆಬಸ್ ಅಥವಾ ಯಾವ ರೀತಿ ಕಾನ್ಸೆಪ್ಟ್ಸ್ ಗಳಿರುತ್ತೆ ಅನ್ನೋದನ್ನ ಇವತ್ತು ನೋಡ್ತಾ ಹೋಗೋಣ. ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಪ್ರಸ್ತುತ ಏನು ಪರೀಕ್ಷೆಗಳು ಬರ್ತಾ ಇದೆ ಅಥವಾ ಏನು ಎಕ್ಸಾಮ್ಸ್ ಇದೆ, ಸೊ ಅಲ್ಲಿ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ಬೇಕಾದ್ರೆ ಸೊ ಒಂದು ಜಾಸ್ತಿ ಟೈಮ್ ತಗೊಳ್ತಾ ಇದೀರಾ, ಇಲ್ಲ ಅಂದ್ರೆ ಈ ಮೆಂಟಲ್ ಎಬಿಲಿಟಿ ಅನ್ನೋದೊಂದು ಕಷ್ಟ ಅಂತಕ್ಕಂತಹ ಭಾವನೆ ನಿಮ್ಮಲ್ಲಿದೆ, ಅಥವಾ ಮೆಂಟಲ್ ಎಬಿಲಿಟಿ ಅನ್ನೋದು ಎಷ್ಟೋ ಜನ ಟಚ್ ಮಾಡದೇ ಇರ್ಬೋದು, ಅಂದ್ರೆ ಆ ಕ್ವಶನ್ಸ್ ಅನ್ನ ಅಟೆಂಡ್ ಮಾಡದೇ ಇರ್ತಕ್ಕಂತಹ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ GK paper ಜೊತೆಗೆ ನಿಮಗೆ ಈ ಸಬ್ಜೆಕ್ಟ್ಸ್ ಅನ್ನ ಮಿಕ್ಸ್ ಮಾಡೋದ್ರಿಂದ ಅಥವಾ ಒಂದು GK paper ಅಥವಾ ಓವರ್ ಆಲ್ ಆಗಿ ಎಲ್ಲಾ ಸಬ್ಜೆಕ್ಟ್ಸ್ ಅನ್ನ ಸೇರಿ ಅಲ್ಲಿ ಮೆಂಟಲ್ ಎಬಿಲಿಟಿ ಅನ್ನೋದು ಕೂಡ ಇನ್ಕ್ಲೂಡ್ ಮಾಡೋದ್ರಿಂದ ಸೊ ಕೆಲವೊಂದು ಆಸ್ಪಿರೆಂಟ್ಸ್ ಗಳು ಏನ್ ಮಾಡ್ತಾರೆ ಅಥವಾ ಕೆಲವೊಂದು ಸ್ಟೂಡೆಂಟ್ಸ್ ಏನ್ ಮಾಡ್ತೀರಾ ಅಂದ್ರೆ ಮೆಂಟಲ್ ಎಬಿಲಿಟಿ ಪಾರ್ಟ್ ಅನ್ನೇ ಬಿಟ್ಬಿಡ್ತೀರಾ, ಉಳಿದಿರೋ ಪಾರ್ಟ್ GK ಅಥವಾ ಹಿಸ್ಟ್ರಿ ಅಥವಾ ಏನು ಕಾನ್ಸ್ಟಿಟ್ಯೂಷನ್ ಇರುತ್ತೆ, ಜಿಯೋಗ್ರಫಿ ಇರುತ್ತೆ, ಸೈನ್ಸ್ ಅಂಡ್ ಟೆಕ್ನಾಲಜಿ ಇರುತ್ತೆ. ಈ ಪಾರ್ಟ್ ಗಳಲ್ಲಿ ಕ್ವಶನ್ಸ್ ಅನ್ನ ಅಟೆಂಡ್ ಮಾಡ್ಬೇಕಾದ್ರೆ ನಿಮಗೆ ಟೈಮು ಆಗೋಗ್ಬಿಡುತ್ತೆ. ಅಂದ್ರೆ ಅವನು ಕೊಟ್ಟಿರ್ತಕ್ಕಂತಹ ಟೈಮಲ್ಲಿ ನಿಮಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಯಾವ ರೀತಿ ಮೆಂಟಲ್ ಎಬಿಲಿಟಿಯನ್ನ ಅತಿ ಈಸಿಯಾಗಿ ಕಲಿಬಹುದು ಅಥವಾ ತುಂಬಾ ಈಸಿಯಾಗಿ ಯಾವ ರೀತಿ ಸಾಲ್ವ್ ಮಾಡ್ತಾ ಹೋಗ್ಬೋದು, ಸೊ ಅದ್ರ ಬಗ್ಗೆ ನಾನು ಇವತ್ತು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಅಥವಾ ಫಸ್ಟ್ ಪಾರ್ಟ್ ಅಲ್ಲಿ ನಿಮಗೆ ಜಸ್ಟ್ ಆ ಮೆಂಟಲ್ ಎಬಿಲಿಟಿನ ಯಾವ ತರ ಡಿವೈಡ್ ಮಾಡ್ತಾರೆ, ನಾವೇನ್ ಹೇಳ್ತೀವಿ ಅಂದ್ರೆ ಯೂಶುವಲ್ ಆಗಿ ಮೆಂಟಲ್ ಎಬಿಲಿಟಿ ಅಂತ ಹೇಳ್ತೀವಿ. ಬಟ್ ಅದರಲ್ಲಿ ನಮ್ಮ ಹೈಸ್ಕೂಲ್ ಲೆವೆಲ್ ಮ್ಯಾಥಮೆಟಿಕ್ಸ್ ಅಥವಾ ಗಣಿತನೂ ಇರುತ್ತೆ, ಅದೇ ರೀತಿ ಮಾನಸಿಕ ಸಾಮರ್ಥ್ಯ ಅಥವಾ ವಿಶ್ಲೇಷಣಾ ಸಾಮರ್ಥ್ಯ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ. ಈ ರೀತಿ ಬೇರೆ ಬೇರೆ ಪಾರ್ಟ್ ಆಗಿ ಡಿವೈಡ್ ಮಾಡ್ತಾ ಬರ್ತಾರೆ ಮೆಂಟಲ್ ಎಬಿಲಿಟಿಯನ್ನ. ಸೊ ಅದನ್ನ ನಾನು ಇವತ್ತಿಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ಯಾವ ಪಾರ್ಟ್ ಅಲ್ಲಿ ಯಾವ ರೀತಿ ಕಾನ್ಸೆಪ್ಟ್ಸ್ ಬರುತ್ತೆ ಅಥವಾ ನೀವು ಅದ್ರಲ್ಲಿ ಯಾವ ರೀತಿ ಫಾಲೋ ಮಾಡಬೇಕು. ಈಗ ಎಕ್ಸಾಮ್ ಅಲ್ಲಿ ನಾನು ಮೆಂಟಲ್ ಎಬಿಲಿಟಿಯನ್ನ ಸ್ಪೀಡ್ ಮಾಡಲೇಬೇಕಾಗತ್ತೆ, ಯಾಕಂದ್ರೆ ಸ್ಪೀಡ್ ಮಾಡಿದ್ರೆ ಮಾತ್ರ ನನಗೆ ಟೈಮ್ ಸೇವ್ ಮಾಡ್ಬೋದು. ಸೊ ನಾನೊಂದು 10 ಕ್ವಶನ್ಸ್ ಕೊಟ್ಟಿದ್ದೀನಿ ಅಂದ್ರೆ ಆ 10 ಕ್ವಶನ್ಸ್ ಅನ್ನೇ ಹಾಫ್ ಅನ್ ಅವರ್ ಮಾಡ್ತಾ ಇದ್ರೆ ಉಳಿದಿರೋ ಕ್ವಶನ್ಸ್ ಅಟೆಂಡ್ ಮಾಡ್ಲಿಕ್ಕೆ ನನಗೆ ಟೈಮ್ ಸಾಕಾಗಲ್ಲ. ಸೊ ಹಾಗಾಗಿಂದ ಸಾಧ್ಯವಾದಷ್ಟು ಸ್ಪೀಡ್ ಮಾಡ್ಬೇಕಾಗತ್ತೆ. ಸೊ ಹಾಗಾದ್ರೆ ನಾವು ಯಾವ ರೀತಿ ಸ್ಪೀಡ್ ಮಾಡ್ಬೋದು ಅಥವಾ ಯಾವ ರೀತಿ ಮೆಂಟಲ್ ಎಬಿಲಿಟಿನ ಸ್ಟಡಿ ಮಾಡಬೇಕು, ಸೊ ಈ ಎಲ್ಲ ಡೀಟೇಲ್ಸ್ ನಾನು ಇವತ್ತಿಲ್ಲಿ ನಿಮ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿ ನಿಮಗೆ ಟೈಟಲ್ ಮೆನ್ಷನ್ ಮಾಡಿದ್ದೀನಿ, ಮಾನಸಿಕ ಸಾಮರ್ಥ್ಯವನ್ನು ಕಲಿಯಲು ಸರಳ ಮಾರ್ಗ. ಸೊ ಯಾವ ರೀತಿ ನೀವು ಈಸಿಯಾಗಿ ಮಾನಸಿಕ ಸಾಮರ್ಥ್ಯನ ಕಲಿಬಹುದು. ಸೊ ಇಲ್ಲಿ ನೀವೇನಿದ್ದೀರಾ ಅಥವಾ mental ability to learn mental ability ಅಂತ ಹೇಳ್ತೀವಿ. ಸೊ ಇಂಗ್ಲಿಷ್ ಅಲ್ಲಿ ಯಾರು ಇದ್ರೆ ಅಥವಾ ಯಾರು ಆಸ್ಪಿರೆಂಟ್ಸ್ ಇದ್ರೆ simple way to learn mental ability ಯಾವ ರೀತಿ ಈಸಿಯಾಗಿ ಕಲಿಬಹುದು. ಸೊ ಬನ್ನಿ ನೋಡ್ತಾ ಹೋಗೋಣ.
ಸೊ ಇಲ್ಲಿ ನಮಗೆ ಸಕ್ಸಸ್ ಸಿಗ್ಬೇಕು ಅಂದ್ರೆ ಎರಡೇ ವೇ ಇರ್ತಕ್ಕಂಥದ್ದು. ಒಂದು ಸ್ಪೀಡ್ ಅಂಡ್ ಅಕ್ಯುರೇಸಿ ಇದ್ರೆ ಮಾತ್ರ ನಿಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಸಿಗುತ್ತೆ. ಯಾಕಂದ್ರೆ ಮಾನಸಿಕ ಸಾಮರ್ಥ್ಯ ಅಥವಾ ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ನೀವು ಎರಡಕ್ಕೆ ರೆಡಿ ಆಗಿರ್ಲೇಬೇಕು. ಒಂದು ಸ್ಪೀಡ್ ಇರಬೇಕು, ಜೊತೆಗೆ ನೀವು ಮಾಡ್ತಕ್ಕಂಥ ಆನ್ಸರ್ ಅಕ್ಯುರೇಟ್ ಆಗಿರ್ಬೇಕು. ಇದು ಎರಡು ಇದ್ರೆ ಕೂಡ ಮಾತ್ರ ನೀವು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಸೊ ಹಾಗಾದ್ರೆ ಫಸ್ಟ್ ನೀವು ಬೇಸಿಕ್ಸ್ ಏನ್ ಮಾಡ್ಬೇಕು ಅಂದ್ರೆ, ನಾನು ಮೊದಲೇ ಹೇಳಿದೆ, ಸ್ಕೂಲ್ ಲೆವೆಲ್ ಅಲ್ಲಿ ಕಲ್ತಿರ್ತಕ್ಕಂತಹ ನಾವು ಟೇಬಲ್ಸ್ ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಅಥವಾ ಸ್ಕ್ವೇರ್ಸ್ ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಕ್ಯೂಬ್ಸ್ ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಸೊ ಇದರ ಬೇಸ್ ಮೇಲೂ ಕೂಡ ನಿಮಗೆ ಕೆಲವೊಂದು ಕಾನ್ಸೆಪ್ಟ್ಸ್ ಗಳಲ್ಲಿ ಕ್ವಶನ್ಸ್ ಅನ್ನ ಕೇಳ್ತಾನೆ ನಿಮಗೆ. ಸೊ ಅದು ನಂಬರ್ ಸೀರೀಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದೇ ಆಗಿರ್ಬೋದು. ಯಾಕಂದ್ರೆ ನಿಮ್ಮ ಫ್ಯೂಚರ್ ಅನ್ನ ನೀವು ಚೇಂಜ್ ಮಾಡಕ್ಕಾಗಲ್ಲ, ಬಟ್ ನಿಮ್ ಹ್ಯಾಬಿಟ್ ನ ಚೇಂಜ್ ಮಾಡ್ಕೊಳ್ಬೋದು. ಸೊ ಅದನ್ನೇ ನಾವ್ ಹೇಳ್ತೀವಿ, ನಮ್ ಭವಿಷ್ಯ ಚೇಂಜ್ ಮಾಡಕ್ಕಾಗಲ್ಲ, ಬಟ್ ಹವ್ಯಾಸ ಚೇಂಜ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಫ್ಯೂಚರ್ ಅಥವಾ ನಿಮ್ ಭವಿಷ್ಯ ಚೇಂಜ್ ಆಗ್ಬೋದು. ಡೈಲಿ ಟೇಬಲ್ಸ್ ಬರೀತಕ್ಕಂತಹ ಹ್ಯಾಬಿಟ್ ಆಗಿರ್ಬೋದು, ಅಥವಾ ಟೇಬಲ್ಸ್ ಬರೆಯೋದಾಗಿರ್ಬೋದು, ಗ್ಲಾನ್ಸ್ ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದ್ರೆ ನೀವು ಕೂಡ ಮೆಂಟಲ್ ಎಬಿಲಿಟಿನ ಸ್ಪೀಡ್ ಆಗಿ ಸಾಲ್ವ್ ಮಾಡ್ತಕ್ಕಂತಹ ಸ್ಕಿಲ್ಸ್ ನಿಮ್ಮಲ್ಲೂ ಕೂಡ ಡೆವಲಪ್ ಆಗ್ತಾ ಹೋಗುತ್ತೆ. ಸೊ ಏನಿದು ಮೆಂಟಲ್ ಎಬಿಲಿಟಿ ಅಂದ್ರೆ, ನಾವು ಯೂಶುವಲ್ ಆಗಿ ಏನ್ ಹೇಳ್ತೀವಿ ಅಂದ್ರೆ, ಈ GK paper ಅಂತ ಬಂದಾಗ mental ability is a part of that ಅಂತ ಹೇಳ್ತೀವಿ, ಅಂದ್ರೆ ಅದರಲ್ಲೊಂದು ಭಾಗ ಅಂತ. ಬಟ್ ಇಲ್ಲಿ ನಿಮಗೆ ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ಅವನು ಅದನ್ನ ಯಾವ ರೀತಿ ಡಿವೈಡ್ ಮಾಡ್ತಾನೆ. ಸೊ ನಾವೇನ್ ಹೇಳ್ತೀವಿ, ಒಂದು ಸಾಮಾನ್ಯ ಗಣಿತ ಅಂತ ಹೇಳ್ತೀವಿ. ಸೊ ಅದನ್ನೇ mental ability syllabus for competitive exams ಅಂತ ಹೇಳ್ತೀವಿ. ಸೊ ಅದರಲ್ಲಿ ಪಾರ್ಟ್ 1 ಅಲ್ಲಿ ಅಥವಾ ಒಂದು ಸೆಕ್ಷನ್ ABC ಅಂತ ತಗೊಂಡ್ರೆ, ಸೊ ಫಸ್ಟ್ ನಿಮಗೆ ಸಾಮಾನ್ಯ ಗಣಿತ ಅಂತ ಬರುತ್ತೆ. ಎಲ್ಲಿ ಓದಿರ್ತೀವಿ ಸಾಮಾನ್ಯ ಗಣಿತನ ನಾವು? ಸೊ ಎಲ್ಲಾ ಆಸ್ಪಿರೆಂಟ್ಸ್ ಕೂಡ ಹೈಸ್ಕೂಲ್ ಲೆವೆಲ್ ಅಲ್ಲಿ ನಾವು ಓದಿರ್ತಕ್ಕಂತಹ ಆಸ್ಪೆಕ್ಟ್ಸ್ ಆಗಿರುತ್ತೆ, ಅಥವಾ ಅಲ್ಲಿ ಓದಿರ್ತೀವಿ. ಸೊ ಆ ಸಾಮಾನ್ಯ ಗಣಿತನ ಬೇಸ್ ಇಟ್ಕೊಂಡು ಅದರ ಬೇಸ್ ಮೇಲೆ ಕ್ವಶನ್ಸ್ ಗಳನ್ನ ಕೇಳ್ತಾನೆ. ನೆಕ್ಸ್ಟ್ ಮಾನಸಿಕ ಸಾಮರ್ಥ್ಯ ಅಥವಾ ಮೆಂಟಲ್ ಎಬಿಲಿಟಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಇನ್ನೊಂದು ಸ್ವಲ್ಪ ಯಾರಾದ್ರೂ ಹೈ ಲೆವೆಲ್ ಎಕ್ಸಾಮ್ಸ್ ನ ಅಟೆಂಡ್ ಮಾಡೋರಿದ್ರೆ ಅಥವಾ ಬರೆಯೋರಿದ್ರೆ logical reasoning and analytical ability ಅಂತ ಹೇಳ್ತೀವಿ. ಸ್ವಲ್ಪ ವಿಶ್ಲೇಷಣಾತ್ಮಕ ಕ್ವಶನ್ಸ್ ಗಳನ್ನು ನಿಮಗೆ ಕೇಳ್ತಾನೆ. ಸೊ ಅದು ಕೂಡ ಇಲ್ಲಿ ಮೂರು ಸೆಕ್ಷನ್ ಅಲ್ಲಿ ನಾವು ಯೂಶುವಲ್ ಆಗಿ ಮೆಂಟಲ್ ಎಬಿಲಿಟಿನ ಡಿವೈಡ್ ಮಾಡ್ತಕ್ಕಂಥದ್ದು. ಸೊ ಓವರ್ ಆಲ್ ಆಗಿ ನಾವು ಇನ್ ಜನರಲ್ ಏನ್ ಹೇಳ್ತೀವಿ ಅಂದ್ರೆ ಅದನ್ನ ಮೆಂಟಲ್ ಎಬಿಲಿಟಿ ಅಂತ ಹೇಳ್ತೀವಿ. ನೆಕ್ಸ್ಟ್, ಸೊ ನಿಮಗೆ ಯೂಶುವಲ್ ಆಗಿ ಗೊತ್ತಿರ್ತಕ್ಕಂಥದ್ದೇ. ಸೊ ನಮ್ಮ ಏನು ಮೆದುಳಿದೆ, ಸೊ ಅದ್ರಲ್ಲಿ ನಾವು ಏನು ಡಿವೈಡ್ ಮಾಡ್ಕೊಳ್ತೀವಿ, so right and left side ಅಂತ. ಸೊ ಒಂದು ವಿಶ್ಲೇಷಣೆ ಅಥವಾ ಮ್ಯಾಥಮೆಟಿಕ್ಸ್ ರಿಲೇಟೆಡ್ ಆದ್ರೆ, ಇನ್ನೊಂದು ನಿಮ್ಮ ಕ್ರಿಯಾಶೀಲತೆ ಅಥವಾ ನಿಮ್ಮ ಯಾವುದೇ ಒಂದು ಭಾವನೆ ಅಥವಾ ನಿಮ್ಮ ಯಾವುದೇ ಕಲೆ ಆಗಿರ್ಬೋದು ಅಥವಾ ಸಾಹಿತ್ಯ ಆಗಿರ್ಬೋದು, ಇದರ ಬಗ್ಗೆ ಎಕ್ಸ್ಪ್ರೆಸ್ ಮಾಡ್ತಕ್ಕಂಥದ್ದು. ಹಾಗಾಗಿ ಸೊ ನಾವು ಎರಡೂ ರೀತಿಯ ಕ್ವಶನ್ಸ್ ಗಳನ್ನ ನೋಡಿರ್ತೀರಿ ನೀವು. ಸೊ GK ಇರುತ್ತೆ ಅಥವಾ ಹಿಸ್ಟ್ರಿ ಇರುತ್ತೆ, ಕಾನ್ಸ್ಟಿಟ್ಯೂಷನ್ ಇರುತ್ತೆ, ಸೈನ್ಸ್ ಅಂಡ್ ಟೆಕ್ನಾಲಜಿ, ಇದೆಲ್ಲ ಒಂದು ಕಡೆ ಆದ್ರೆ, ಒಂದ್ ಸ್ವಲ್ಪ ವಿಶ್ಲೇಷಣಾತ್ಮಕ ಕ್ವಶನ್ಸ್ ಅಂತ ಬಂದಾಗ ಅಥವಾ ಮ್ಯಾಥಮೆಟಿಕ್ಸ್ ಅಂತ ಬಂದಾಗ ಅದು ಮೆಂಟಲ್ ಎಬಿಲಿಟಿಯ ಪಾರ್ಟ್ ಆಗಿರುತ್ತೆ.
ಸೊ ಹಾಗಾದ್ರೆ ಏನ್ ನಿಮಗೆ ಮೆಂಟಲ್ ಅಬಿಲಿಟಿ ಅಥವಾ ಸಾಮಾನ್ಯ ಗಣಿತ ಅಂತ ನಾವೇನಂತೀವಿ ಅಥವಾ ಜನರಲ್ ನಾಲೆಡ್ಜ್ ಕ್ವಶನ್ಸ್ ನ ಯಾರು ಬೇಕಾದ್ರೂ ಅಟೆಂಡ್ ಮಾಡ್ಬೋದು. ಯಾಕಂದ್ರೆ ಜನರಲ್ ನಾಲೆಡ್ಜ್ ಕ್ವಶನ್ಸ್ ಅಲ್ಲಿ ನಿಮಗೆ ಟೆಸ್ಟ್ the candidate knowledge, ನೀವ್ ಏನ್ ಓದಿರ್ತೀರೋ ಅಥವಾ ಕರೆಂಟ್ ಅಫೇರ್ಸ್ ನೀವ್ ಎಷ್ಟು ಕವರ್ ಮಾಡಿರ್ತೀರೋ, ಹಿಸ್ಟ್ರಿ ನೀವ್ ಯಾವ ರೀತಿ ಓದಿರ್ತೀರಿ ಅಥವಾ ಕಾನ್ಸ್ಟಿಟ್ಯೂಷನ್ ನೀವು ಅದರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರಿ ಅನ್ನೋದ್ರ ಮೇಲೆ ನಿಮ್ಮ ಜನರಲ್ ನಾಲೆಡ್ಜ್ ನ ಅಲ್ಲಿ ಟೆಸ್ಟ್ ಮಾಡ್ತಾರೆ. ಬಟ್ ಮೆಂಟಲ್ ಅಬಿಲಿಟಿ ಅಂತ ಬಂದಾಗ ಸೊ ನಿಮ್ಮ ವಿಶ್ಲೇಷಣಾ ಸಾಮರ್ಥ್ಯ, ನಾವು ಅದನ್ನ ಏನ್ ಹೇಳ್ತೀವಿ, ಅನಾಲಿಟಿಕಲ್ ಸ್ಕಿಲ್. ನಾನು ಈ ಕ್ವಶನ್ಸ್ ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀನಿ ಅಥವಾ ಕಾನ್ಸೆಪ್ಟ್ಸ್ ಅನ್ನೋದು ಯಾವ್ದೋ ಒಂದು ಕಾನ್ಸೆಪ್ಟ್ಸ್ ಕೊಟ್ಟಿದ್ದಾನೆ. ಫಾರ್ ಎಕ್ಸಾಂಪಲ್ ಪರ್ಸೆಂಟೇಜ್ ಅಂತ ಹೇಳಿದ್ರೆ ನನಗೆ ಪರ್ಸೆಂಟೇಜ್ ಯಾವ ರೀತಿ ಗೊತ್ತಿದೆ ಅಂದ್ರೆ ಆ ಕಾನ್ಸೆಪ್ಟ್ಸ್ ಅಂದ್ರೆ ಏನು, ಅದನ್ನೇ ನಾವು ವಿಶ್ಲೇಷಣಾ ಸಾಮರ್ಥ್ಯ ಅಂತ ಹೇಳ್ತೀವಿ. ಅಂದ್ರೆ ಪರ್ಸೆಂಟೇಜ್ ಅಂದ್ರೆ ಏನು, ಯಾವ ರೀತಿ ಬರುತ್ತೆ ಈ ಕಾನ್ಸೆಪ್ಟ್ಸ್ ಅನ್ನೋದು ಅಲ್ಲಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ನಿಮಗೆ ಮೆಂಟಲ್ ಅಬಿಲಿಟಿಯಲ್ಲಿ. ಸೊ ಹಾಗಾದ್ರೆ ಈ ಸಾಮಾನ್ಯ ಗಣಿತ ಅಂತ ಬಂದಾಗ ನಾವು ಅದ್ರಲ್ಲಿ ಏನನ್ನ ಸ್ಟಡಿ ಮಾಡ್ತೀವಿ? ಸೊ ಡೈರೆಕ್ಟ್ ಆಗಿ ನಾನು ಸಿಲೆಬಸ್ ಬರ್ತೀನಿ. ಸೊ ಸಾಮಾನ್ಯ ಗಣಿತ ಅಥವಾ ನಾವೇನು ಮ್ಯಾಥಮೆಟಿಕ್ಸ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನನ್ನ ನಾವು ಸ್ಟಡಿ ಮಾಡ್ಬೋದು? ಸೊ ಅದೇ SSLC level ಅಥವಾ ಹೈಸ್ಕೂಲ್ ಲೆವೆಲ್ ಅಲ್ಲಿ ನಾವ್ ಏನ್ ಓದಿರ್ತೀವೋ, ನಂಬರ್ ಸಿಸ್ಟಮ್ ಓದಿರ್ತೀವಿ. ಆ ನಂಬರ್ ಸಿಸ್ಟಮ್ ಬಗ್ಗೆನೆ ಕ್ವಶನ್ ಆಗುತ್ತೆ ಅಥವಾ ನಮಗೆ ಮ್ಯಾಥಮೆಟಿಕ್ಸ್ ನ ಬೇಸೇ ನಂಬರ್ ಸಿಸ್ಟಮ್ ಆಗಿರುತ್ತೆ. ಯಾಕಂದ್ರೆ ಮ್ಯಾಥಮೆಟಿಕ್ಸ್ ಅಂತ ಬಂದಾಗ ಅಥವಾ ನಂಬರ್ ಸಿಸ್ಟಮ್ಸ್ ಅಂತ ಬಂದಾಗ ಅಥವಾ ಸಾಮಾನ್ಯ ಗಣಿತ ಅಂತ ಬಂದಾಗ ನಮ್ದೇನಿದ್ರು ಅಂಕಿ ಸಂಖ್ಯೆಗಳ ಜೊತೆ ಆಟನೇ ಹೊರತು, ಯಾಕಂದ್ರೆ ಅಲ್ಲಿ ಇರೋದೇ ಅದು. ಹಾಗಾಗಿ ನಂಬರ್ ಸಿಸ್ಟಮ್ ಬಗ್ಗೆ ಕ್ವಶನ್ಸ್ ಗಳು ಕೇಳ್ತಾನೆ. ಅಥವಾ ಲಾಸ ಮತ್ತೆ ಮಾಸ, ನಾವು LCM ಮತ್ತೆ HCF ಅಂತ ಹೇಳ್ತೀವಿ. ಇದು ಕೂಡ ನಾವು ಸ್ಕೂಲ್ ಲೆವೆಲ್ ಅಲ್ಲಿ ಕಲ್ತಿರ್ತಕ್ಕಂಥದ್ದು. ಸರಳೀಕರಣ, ಸಿಂಪ್ಲಿಫಿಕೇಶನ್ ಒಂದು ಕ್ವಶನ್ಸ್ ನ ಕೇಳಬಹುದು. ಕೆಲವು ಎಕ್ಸಾಮ್ ಗಳಲ್ಲಿ ಮೆಂಟಲ್ ಎಬಿಲಿಟಿಯಲ್ಲಿ ಕೇಳಿದಾನೆ 1 ಮಾರ್ಕ್ಸ್ ಅಲ್ಲಿ. ಸರಾಸರಿ, ಆವರೇಜಸ್ ಅಂತ ಹೇಳ್ತೀವಿ, ಅಥವಾ ವಯಸ್ಸಿನ ಮೇಲಿನ ಸಮಸ್ಯೆಗಳು ಅಥವಾ ಏಜ್ ರಿಲೇಟೆಡ್ ಪ್ರಾಬ್ಲಮ್. ಸೊ ಇದೆಲ್ಲ ಕಾನ್ಸೆಪ್ಟ್ಸ್ ನಿಮಗೆ ಗೊತ್ತಿರೋದೆ. ಬಟ್ ನೀವೇನ್ ಮಾಡ್ತೀರಾ ಅಂದ್ರೆ ಇವೆಲ್ಲದನ್ನು ಕೂಡ ಮೆಂಟಲ್ ಎಬಿಲಿಟಿಯಲ್ಲಿ ಮಿಕ್ಸ್ ಮಾಡ್ತೀರಾ. ನೆಕ್ಸ್ಟ್ ಅದೇ ರೀತಿ ಕಂಟಿನ್ಯೂ ಪಾರ್ಟ್ ಆದ್ರೆ ನಾವು ನಾರ್ಮಲ್ ಮ್ಯಾಥಮೆಟಿಕ್ಸ್ ಅಲ್ಲಿ ಪ್ರತಿಶತ ಅಥವಾ ಪರ್ಸೆಂಟೇಜ್ ಅಂತ ಹೇಳ್ತೀವಿ. ಲಾಭ ನಷ್ಟ ಆಗಿರ್ಬೋದು, ಪ್ರಾಫಿಟ್ ಅಂಡ್ ಲಾಸ್ ಇರುತ್ತೆ, ಪಾರ್ಟ್ನರ್ಶಿಪ್ ಇರುತ್ತೆ, ಅಥವಾ ರೇಷಿಯೋ ಪ್ರಪೋರ್ಷನ್ ಇರುತ್ತೆ, ಅನುಪಾತ ಸಮಾನುಪಾತ ಅಂತ ಹೇಳ್ತೀರಿ, ಕೆಲಸ ಮತ್ತು ಸಮಯ ಟೈಮ್ ಅಂಡ್ ವರ್ಕ್ ಆಗಿರ್ಬೋದು, ಅಥವಾ ಟೈಮ್ ಸ್ಪೀಡ್ ಡಿಸ್ಟೆನ್ಸ್ ಆಗಿರ್ಬೋದು. ಇದೆಲ್ಲದೂ ಕೂಡ ಮ್ಯಾಥಮೆಟಿಕ್ಸ್ ಅಥವಾ ಸಾಮಾನ್ಯ ಗಣಿತ ಆಸ್ಪೆಕ್ಟ್ಸ್ ಅಲ್ಲಿ ಬರ್ತಕ್ಕಂಥದ್ದು. ಸೊ ಅದೇ ರೀತಿ ರೈಲಿನ ಮೇಲಿನ ಸಮಸ್ಯೆಗಳು ಅಥವಾ ರೈಲಿಗೆ ಸಂಬಂಧಿಸಿದ ಪ್ರಾಬ್ಲಮ್ಸ್ ಆಗಿರ್ಬೋದು, ಪ್ರಾಬ್ಲಮ್ಸ್ ಆನ್ ಟ್ರೈನ್ಸ್ ಅಂತ ಹೇಳ್ತೀವಿ. ಬೋಟ್ ಅಂಡ್ ಸ್ಟ್ರೀಮ್ ಅಥವಾ ದೋಣಿ ಮತ್ತು ಪ್ರವಾಹ ಅಂತ ಏನ್ ಹೇಳ್ತೀರಾ, ಸರಳ ಬಡ್ಡಿ ಚಕ್ರ ಬಡ್ಡಿ, simple interest compound interest high school level ಅಲ್ಲಿ ಅಥವಾ ಸ್ಕೂಲ್ ಲೆವೆಲ್ ಅಲ್ಲಿ ಕಲ್ತಿರ್ತಕ್ಕಂಥದ್ದು, ಅಥವಾ ಕ್ಯಾಲೆಂಡರ್, ಪ್ರಾಬ್ಲಮ್ಸ್ ಆನ್ ಕ್ಯಾಲೆಂಡರ್ ಆಗಿರ್ಬೋದು. ಸೊ ಈ ರೀತಿ ಡಿಫ್ರೆಂಟ್ ಆಸ್ಪೆಕ್ಟ್ಸ್ ಗಳು ಗೊತ್ತಿರುತ್ತೆ. ಇದರಲ್ಲಿ ನೀವು ಕೆಲವೊಂದು ಆಸ್ಪೆಕ್ಟ್ಸ್ ನಿಮಗೆ ಗೊತ್ತಿರ್ಬೋದು ಅಥವಾ ಕೆಲವು ಗೊತ್ತಿಲ್ಲದೆ ಇರ್ಬೋದು.
ಸೊ ಕ್ಲಾಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಸಂಭವನೀಯತೆ ಎಲ್ಲಾ ಎಕ್ಸಾಮ್ ಅಲ್ಲೂ ಕೇಳ್ತಾನೆ, probability, permutation, combination, coin base ಮೇಲೆ ಕೇಳ್ತಾನೆ ಅಥವಾ ಕಾರ್ಡ್ಸ್ ಬೇಸ್ ಮೇಲೆ ಕೇಳ್ತಾನೆ, ಅದನ್ನೇ ನಾವು ಪ್ರಾಬಬಿಲಿಟಿ ಅಂತ ಹೇಳ್ತೀವಿ. ಮಿಶ್ರಣ, ಅಲಿಗೇಷನ್ ಅಂಡ್ ಮಿಕ್ಸ್ಚರ್ ಅಂತ ಏನ್ ಹೇಳ್ತೀವಿ. ಸೊ ಯಾಕಂದ್ರೆ alligation and mixture ratio proportion ಗೊತ್ತಿದೆ ಅಂದ್ರೆ ಅದರ ಬೇಸ್ ಮೇಲೆ ನಾವು ಅಲಿಗೇಷನ್ ಮಿಕ್ಸ್ಚರ್ ಮಾಡ್ತಕ್ಕಂಥದ್ದು. ಹಾಗಾಗಿ ಒಂದು ನೆನ್ಪಿಟ್ಕೊಳ್ಳಿ ಆಸ್ಪಿರೆಂಟ್ಸ್, ನೀವು ಪರ್ಸೆಂಟೇಜ್ ಮತ್ತೆ ರೇಷೋ ಪ್ರಪೋರ್ಷನ್ ಏನಾದ್ರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಯಾವುದೇ ಕ್ವಶನ್ಸ್ ಕೂಡ ನಿಮಗೆ ಕಾಂಪ್ಲಿಕೇಟೆಡ್ ಆಗಲ್ಲ. ಇದೆಲ್ಲಾ ಕಾನ್ಸೆಪ್ಟ್ಸ್ ಕೂಡ ರೇಷೋ ಪ್ರಪೋರ್ಷನ್ ಮತ್ತೆ ಪರ್ಸೆಂಟೇಜ್ ಬೇಸ್ ಮೇಲೆ ನಾವು ಸಾಲ್ವ್ ಮಾಡ್ತಕ್ಕಂಥದ್ದು. ಅಥವಾ ಶ್ರೇಣಿಗಳು, ಆರ್ಡರ್ ಅಂಡ್ ರ್ಯಾಂಕಿಂಗ್ ಅಂತ ಹೇಳ್ತೀವಿ. ಸೊ ಈ ರೀತಿ ಇದಿಷ್ಟು ನಿಮಗೆ ಪಾರ್ಟ್ 1 ಆಯ್ತು. ಯಾಕಂದ್ರೆ ಸಾಮಾನ್ಯ ಗಣಿತ ಅಂತ ಬಂದಾಗ ಅದಷ್ಟು ಪಾರ್ಟ್ಗಳು ಇನ್ಕ್ಲೂಡೆಡ್ ಆಗಿರ್ಲೇಬೇಕಲ್ಲಿ. ಅದರಲ್ಲಿ ನಿಮಗೆ ಯಾವುದೇ ಕಾನ್ಸೆಪ್ಟ್ಸ್ ಬೇಸ್ ಮೇಲೆ ಬೇಕಾದ್ರೂ ಕ್ವಶನ್ಸ್ ಕೇಳ್ಬೋದು. ಬಹಳಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತೀರಾ ಅಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡ್ತೀರಾ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಲ್ಲಿ ಒಂದು 8 ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ ಕೇಳಿದಾನೆ, ಆ 8 ಕಾನ್ಸೆಪ್ಟ್ಸ್ ಮಾತ್ರ ನೋಡ್ಕೊಂಡು ಹೋಗ್ತೀರಾ. ಇದು ಮಾಡ್ತಕ್ಕಂತಹ ದೊಡ್ಡ ತಪ್ಪು. ಯಾಕಂದ್ರೆ ಯಾವುದೇ ಕಾನ್ಸೆಪ್ಟ್ಸ್ ನ ಬೇಕಾದ್ರೂ ಟಚ್ ಮಾಡ್ಬೋದು ಎಕ್ಸಾಮ್ ಅಲ್ಲಿ. ಯಾಕಂದ್ರೆ ಇದೇ ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ. ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ನಾನು ಇಲ್ಲಿ ಹೇಳ್ತಕ್ಕಂಥ ಸಿಲೆಬಸ್ ಯಾವ್ದ್ರ ಬೇಸ್ ಮೇಲೆ ಬೇಕಾದ್ರೂ ನಿಮಗೆ ಕ್ವಶನ್ಸ್ ನ ಕೇಳ್ತಕ್ಕಂತಹ ಚಾನ್ಸಸ್ ಇರುತ್ತೆ. ನೀವು ಬೇಕಾದ್ರೆ ನೋಡಿ, ಒಂದೊಂದು ಇಯರ್ ಕ್ವಶನ್ ಪೇಪರ್ ಅಲ್ಲಿ ಒಂದೊಂದು ಕಾನ್ಸೆಪ್ಟ್ಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗ್ತಾನೆ. ಯಾಕಂದ್ರೆ ಕೆಲವೊಂದು ಕಾನ್ಸೆಪ್ಟ್ಸ್ ಗಳು ರಿಪೀಟ್ ಆಗ್ಬೋದು, ಹಾಗಂತ ನೀವು ಅದಷ್ಟೇ ಕಾನ್ಸೆಪ್ಟ್ಸ್ ನ ಓದ್ಕೊಂಡು, ನಾನು ಬಹಳಷ್ಟು ಕಡೆ ನೋಡಿದೀನಿ, ಯಾವ್ದೋ ಒಂದು 10 ಕಾನ್ಸೆಪ್ಟ್ ಬರುತ್ತೆ, ಆ 10 ಕಾನ್ಸೆಪ್ಟ್ಸ್ ಮಾತ್ರ ಓದ್ತಾರೆ, ಉಳಿದಿರೋ ಕಾನ್ಸೆಪ್ಟ್ಸ್ ಓದೋದೇ ಇಲ್ಲ. ಎಕ್ಸಾಮ್ ಅಲ್ಲಿ ರಿಮೈನಿಂಗ್ ಕಾನ್ಸೆಪ್ಟ್ಸ್ ಇಂದ ಕ್ವಶನ್ಸ್ ಅರೈಸ್ ಆಗುತ್ತೆ. ಹಾಗಾಗಿ ನಾವು ಒಂದೇ ಕಾನ್ಸೆಪ್ಟ್ಸ್ ಇಟ್ಕೊಂಡ್ರೆ ಆಗಲ್ಲ, ಎಲ್ಲಾ ಕಾನ್ಸೆಪ್ಟ್ಸ್ ಗೊತ್ತಿರ್ಬೇಕು. ಕ್ವಶನ್ಸ್ ಯಾವ್ದ್ರಲ್ಲಿ ಕೇಳ್ತಾನೋ ಅದನ್ನ ಅಟೆಂಡ್ ಮಾಡು. ನೆಕ್ಸ್ಟ್ ಈಗ ಸೆಕೆಂಡ್ ಸೆಕ್ಷನ್ ಸಿಲೆಬಸ್ ನೋಡ್ತಾ ಹೋಗೋಣ. ಸೆಕೆಂಡ್ ಸೆಕ್ಷನ್ ಯಾವ್ದು? ಮೆಂಟಲ್ ಎಬಿಲಿಟಿ ಅಂತ ನೋಡಿದ್ವಿ, ಅಥವಾ ಮಾನಸಿಕ ಸಾಮರ್ಥ್ಯ. ಇಲ್ಲಿ ಏನ್ ಇದು ಮಾನಸಿಕ ಸಾಮರ್ಥ್ಯ ಅಂದ್ರೆ ಏನ್ ಕೇಳ್ಬೋದು? ಡೈರೆಕ್ಷನ್ಸ್ ನಿಮಗೆಲ್ಲರಿಗೂ ಗೊತ್ತಿರೋದೆ. ಸೊ ಅದೇ ರೀತಿ ಸರಣಿ, ಸೀರೀಸ್, ಅದರಲ್ಲಿ ಆಲ್ಫಾಬೆಟ್ ಸೀರೀಸ್ ಕೇಳ್ತಾನೆ, ನಂಬರ್ ಸೀರೀಸ್ ಕೇಳ್ತಾನೆ, ಆಲ್ಫಾ ನ್ಯೂಮರಿಕ್ ಸೀರೀಸ್ ಕೇಳ್ಬೋದು. ಯಾವ ತರ ಬೇಕಾದ್ರೂ ಮಿಕ್ಸ್ ಮಾಡಬಹುದು. ಬ್ಲಡ್ ರಿಲೇಷನ್ಸ್ ನೋಡಿತೀರಿ, ರಕ್ತ ಸಂಬಂಧಗಳು, ನಿಮ್ಮ ಫ್ಯಾಮಿಲಿ ರಿಲೇಶನ್ಶಿಪ್ ನಿಮಗೆ ಚೆನ್ನಾಗಿ ಗೊತ್ತಿದ್ರೆ ಅಥವಾ ಕ್ವಶನ್ಸ್ ನಿಮ್ಮ ಫ್ಯಾಮಿಲಿಯಲ್ಲಿ ಇರ್ತಕ್ಕಂತಹ ನಿಮ್ಮ ಬ್ರದರ್ ಸಿಸ್ಟರ್ಗೆ ನೀವು ಅದನ್ನ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಗೊತ್ತಾಗುತ್ತೆ. ಅಥವಾ ಇಮೇಜ್ ರಿಲೇಟೆಡ್ ಪ್ರಾಬ್ಲಮ್ಸ್, ಅದು ವಾಟರ್ ಇಮೇಜ್ ಆಗಿರ್ಬೋದು, ಮಿರರ್ ಇಮೇಜ್ ಆಗಿರ್ಬೋದು, ಅಥವಾ ಯಾವುದೇ ಆಗಿರ್ಬೋದು. So totally image related problems ಕೂಡ ಇರುತ್ತೆ. ಸೊ ಅದೇ ರೀತಿ ಕೋಡಿಂಗ್ ಅಂಡ್ ಡಿಕೋಡಿಂಗ್, ಸೊ ನಿಮ್ಮೆಲ್ಲರ ಫೇವರೇಟ್ ಕಾನ್ಸೆಪ್ಟ್ಸ್ ಇದು. ಯಾಕಂದ್ರೆ ABCD ನೀವು ಚೆನ್ನಾಗಿ ಗೊತ್ತಿದೆ ಅಂದ್ರೆ ಅದ್ರಲ್ಲಿ ನಿಮ್ಮನ್ನ ಬಹಳ ಚೆನ್ನಾಗಿ ಆಟ ಆಡಿಸ್ಬಿಡ್ತಾರೆ ಕೋಡಿಂಗ್ ಡಿಕೋಡಿಂಗ್ ಅಲ್ಲಿ. ಘನಾಕೃತಿ ಮತ್ತು ದಾಳ, ಕ್ಯೂಬ್ಸ್ ಅಂಡ್ ಡೈವ್ಸ್ ಅಂತ ಹೇಳ್ತೀವಿ. ವರ್ಗೀಕರಣ, ಕ್ಲಾಸಿಫಿಕೇಶನ್ ಆಗಿರ್ಬೋದು. Venn diagram base ಮೇಲೆ ಬಹಳಷ್ಟು ಕ್ವಶನ್ಗಳು ಅರೈಸ್ ಆಗುತ್ತೆ. ಅಥವಾ ಕೌಂಟಿಂಗ್ ಆಫ್ ಫಿಗರ್ಸ್, ಆಕೃತಿಗಳ ಎಣಿಕೆ ಅಂತ ನೀವೇನ್ ಹೇಳ್ತೀರಾ, ಇದೆಲ್ಲವೂ ಕೂಡ ನಿಮ್ಮ ಮೆಂಟಲ್ ಎಬಿಲಿಟಿ ಅಥವಾ ಸಾಮಾನ್ಯ ನಾವು ಮಾನಸಿಕ ಸಾಮರ್ಥ್ಯ ಅಂತ ಏನ್ ಯೂಶುವಲ್ ಆಗಿ ಹೇಳ್ತೀವಿ, ಸೊ ಅದರ ರಿಲೇಟೆಡ್ ಸಿಲೆಬಸ್ ಆಗಿರುತ್ತೆ.
ಅದೇ ರೀತಿ ಸ್ವಲ್ಪ ಯಾರಾದ್ರೂ ಅಡ್ವಾನ್ಸ್ಡ್ ಎಕ್ಸಾಮ್ಸ್ ಬರೆಯೋರಿದ್ರೆ, ಅಂದ್ರೆ ಹೈ ಲೆವೆಲ್ ಎಕ್ಸಾಮ್ಸ್ ಬರೆಯೋರಿದ್ರೆ, ಸೊ ಈ ಲಾಜಿಕಲ್ ಅಂಡ್ ಅನಾಲಿಟಿಕಲ್ ಎಬಿಲಿಟಿ ಅನ್ನೋದು ಗೊತ್ತಿರ್ಬೇಕು. ಈಗ ಫಸ್ಟ್ ಎ ಅಂಡ್ ಬಿ ಹೇಳಿದೆ, ಇದು ಯೂಶುವಲ್ ಎಕ್ಸಾಮ್ ಗಳಲ್ಲಿ ನಿಮಗೆ ಕೇಳ್ತಕ್ಕಂಥದ್ದು. ಸರ್ ಯಾವ್ದು PC ಆಗಿರ್ಬೋದು, PSI ಆಗಿರ್ಬೋದು, FDA ಆಗಿರ್ಬೋದು, SDA ಆಗಿರ್ಬೋದು, ಅಥವಾ ಯಾವುದೇ ಎಕ್ಸಾಮ್ಸ್ KPSC, ಯಾವುದೇ ಗ್ರೂಪ್ ಸಿ, ಯಾವುದೇ ಎಕ್ಸಾಮ್ ಆಗಿರ್ಬೋದು. ಬಟ್ ಸ್ವಲ್ಪ ಹೈಯರ್ ಲೆವೆಲ್ ಎಕ್ಸಾಮ್ ಅಲ್ಲಿ ನೀವೇನಾದ್ರೂ ನಾವು ಮೆಂಟಲ್ ಎಬಿಲಿಟಿ ಅಂತ ಬಂದಾಗ ಈ logical and analytical reasoning questions ಕೂಡ ಕೇಳ್ತಾರೆ. ಅಂದ್ರೆ ಸ್ವಲ್ಪ ಇಲ್ಲಿ ವಿಶ್ಲೇಷಣಾತ್ಮಕ ಎಬಿಲಿಟಿ ನಿಮ್ಮಲ್ಲಿ ಇರ್ಬೇಕಾಗುತ್ತೆ. ಅಂದ್ರೆ ಆ ಕ್ವಶನ್ಸ್ ಅನ್ನ ಸ್ವಲ್ಪ ನಾವು ಅನಲೈಸ್ ಮಾಡ್ಬೇಕಾಗತ್ತೆ. ಸೊ ಅದನ್ನೇ ನಾವು ಹೇಳಿಕೆ ಮತ್ತು ತೀರ್ಮಾನ ಅಂತ ಹೇಳ್ತೀವಿ, ಅಥವಾ ಸ್ಟೇಟ್ಮೆಂಟ್ ಅಂಡ್ ಕನ್ಕ್ಲೂಷನ್ಸ್. ಅವನೊಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ, ಕನ್ಕ್ಲೂಷನ್ ಕೊಟ್ಟಿರ್ತಾನೆ, ಅದು ಫಾಲೋ ಆಗತ್ತೋ ಆಗಲ್ವೋ ಅನ್ನೋದನ್ನ ಚೆಕ್ ಮಾಡ್ಬೇಕು. ಹೇಳಿಕೆ ಮತ್ತು ವಾದಗಳು, ಸ್ಟೇಟ್ಮೆಂಟ್ ಅಂಡ್ ಆರ್ಗ್ಯುಮೆಂಟ್ಸ್ ಆಗಿರ್ಬೋದು, ಹೇಳಿಕೆ ಮತ್ತು ಊಹೆಗಳು ಅಥವಾ ಸ್ಟೇಟ್ಮೆಂಟ್ ಅಂಡ್ ಹೈಪೋಥಿಸಿಸ್, ಹೇಳಿಕೆ ಮತ್ತು ಪ್ರತಿಕ್ರಿಯೆಗಳು, ಸ್ಟೇಟ್ಮೆಂಟ್ ಅಂಡ್ ರೆಸ್ಪಾನ್ಸಸ್, ಅಥವಾ ಪ್ರತಿಪಾದನೆ ಕಾರಣ, ಆಯ್ತಾ, ಪ್ರಪೋಸಿಷನ್ ಅಥವಾ ರೀಸನಿಂಗ್ ಅಂತ ಹೇಳ್ತೀವಿ. ಅದಕ್ಕೆ ಕಾರಣ ಏನು, ಅದು ಸರಿ ಇದೆಯೋ ತಪ್ಪಿದೆಯೋ ಕೇಳ್ಬೋದು. ಸೊ ಅದೇ ರೀತಿ ನಿಮಗೆ ನೆಕ್ಸ್ಟ್ ಬೆಸ್ಟ್ ಚಾಯ್ಸ್ ಟೆಸ್ಟ್ ಅಂತ ಹೇಳ್ತೀವಿ, ಉತ್ತಮ ಆಯ್ಕೆಗಳ ಪರೀಕ್ಷೆ, ಪ್ಯಾರಾಗ್ರಾಫ್ ವಿಶ್ಲೇಷಣೆ, ಯಾವ್ದೊಂದು ಪ್ಯಾರಾಗ್ರಾಫ್ ಕೊಟ್ಬಿಟ್ಟು ಅದನ್ನ ಅನಲೈಸ್ ಮಾಡ್ಲಿಕ್ಕೆ ಕೇಳ್ಬೋದು. ಅಥವಾ ಪಜಲ್ ಟೆಸ್ಟ್ ನೋಡಿರ್ತೀರಿ, ಫ್ಲೋರ್ ಬೇಸ್ಡ್ ಆಗಿರ್ಬೋದು, ಅಥವಾ ಇದೊಂದು ಯಾವ್ದೋ ಒಂದು ಮಂತ್ ಬೇಸ್ಡ್ ಅಲ್ಲಿ ಜಾನ್ವರಿ ಟು ಜೂನ್ ಅಂತ ಮಂತ್ ಕೊಟ್ಬಿಟ್ಟು ಯಾವ್ಯಾವ ಮಂತ್ ಅಲ್ಲಿ ಯಾರ್ಯಾರೋ ಯಾವ್ದೋ ಒಂದು ಫೆಸ್ಟಿವಲ್ ಇನ್ನೇನೋ ಅಟೆಂಡ್ ಮಾಡ್ತಾರೆ, ಸೆಮಿನಾರ್ ಅಟೆಂಡ್ ಮಾಡ್ತಾರೆ ಅಂತ ಕೇಳ್ಬೋದು. ಡೇಟ್ ಬೇಸ್ ಮೇಲೆ ಪಜಲ್ ಕೇಳ್ತಾನೆ, ಯಾವ್ಯಾವ ಡೇಟ್ ಅಲ್ಲಿ ಯಾರ್ಯಾರೋ ಬಾರ್ನ್ ಆಗಿರ್ತಾರೆ ಅಂತ. ಅದೇ ರೀತಿ ತೀರ್ಮಾನ, ಕನ್ಕ್ಲೂಷನ್ ಮೇಕಿಂಗ್ ಅಂತ ಹೇಳ್ತೀವಿ, ತಾರ್ಕಿಕ ಸಮಸ್ಯೆಗಳು, ಲಾಜಿಕಲ್ ಪ್ರಾಬ್ಲಮ್. ಸೊ ಇದೆಲ್ಲದೂ ಕೂಡ ನಿಮ್ಮ ಮೆಂಟಲ್ ಎಬಿಲಿಟಿ ಸಿಲೆಬಸ್. ಬಟ್ ನಾವು ಅದನ್ನ ಇನ್ನೇ ಜನರಲ್ ಆಗಿ ಮೆಂಟಲ್ ಎಬಿಲಿಟಿ ಅಂತ ಹೇಳ್ತೀವಿ. ಬಟ್ ನಾ ಡಿವಿಷನ್ಸ್ ನೋಡ್ತಾ ಬಂದಾಗ ಒಂದು ಸಾಮಾನ್ಯ ಗಣಿತ, ಇನ್ನೊಂದು ಮಾನಸಿಕ ಸಾಮರ್ಥ್ಯ ಅಥವಾ ಮೆಂಟಲ್ ಎಬಿಲಿಟಿ, ಇನ್ನೊಂದು ಸಿ ಸೆಕ್ಷನ್ ಅಥವಾ ಸೆಕ್ಷನ್ 3 ಬಂದಾಗ logical and analytical reasoning. So ನಾನು ಯಾಕೆ ಇದನ್ನ ಇಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಮುಂಬರ್ತಕ್ಕಂತಹ ದಿನಗಳಲ್ಲಿ ಏನ್ ಸಿಲೆಬಸ್ ಇದೆ ಇದರ ಬೇಸ್ ಮೇಲೆ ಪ್ರತಿ ದಿನ ಅಥವಾ ಡೇ ಬೈ ಡೇ ಒಂದೊಂದೇ ಕಾನ್ಸೆಪ್ಟ್ಸ್ ನ ಕಂಪ್ಲೀಟ್ ಮಾಡ್ತಾ ಹೋಗೋಣ. ಪ್ರೀವಿಯಸ್ ಇಯರ್ ಕೇಳಿರ್ತಕ್ಕಂತಹ ಕ್ವಶನ್ಸ್ ಆಗಿರ್ಬೋದು ಅಥವಾ ಕಾನ್ಸೆಪ್ಟ್ಸ್ ಅಲ್ಲಿ ಯಾವೆಲ್ಲ ರೀತಿಯ ಕ್ವಶನ್ಸ್ ಕೇಳ್ಬೋದು ಅಂತಕ್ಕಂಥ ಪ್ರತಿಯೊಂದು ಕ್ವಶನ್ಸ್ ಕೂಡ ಇಲ್ಲಿ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಅದು ನಿಮಗೆ ಏನಾಗುತ್ತೆ, ಎಕ್ಸಾಮಿಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಹಾಗೆ ಸೊ ಫಸ್ಟ್ ನಿಮಗೆ ಬೇಸಿಕ್ಸ್ ಚೆನ್ನಾಗಿ ಕಲ್ತಿರ್ಬೇಕು. ಯಾರಾದ್ರೂ ಫ್ರೆಶರ್ಸ್ ಇದ್ರೆ ಬೇಸಿಕ್ಸ್ ಅನ್ನ ಚೆನ್ನಾಗಿ ಕಲೀರಿ. ಈಗ ನಿಮ್ಮೆಲ್ಲ ಸಿಲೆಬಸ್ ಅಂತೂ ನೋಡಿದ್ರೆ ನಿಮ್ ತಲೆಯಲ್ಲಿ ಇರ್ತಕ್ಕಂತಹ ಫಸ್ಟ್ ಕ್ವಶನ್ ಏನು ಅಂದ್ರೆ, ಈ ಮೆಂಟಲ್ ಎಬಿಲಿಟಿ ಸ್ಪೀಡ್ ಯಾವ ತರ ಮಾಡ್ಕೊಳ್ಬೇಕು. ಇದು ನಮ್ಮಲ್ಲಿರ್ತಕ್ಕಂತಹ ಬಹಳ ದೊಡ್ಡ ಕ್ವಶನ್. ಯಾಕಂದ್ರೆ ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು ಸ್ಪೀಡ್ ಆಗಲ್ಲ. ಯಾಕೆ ಸ್ಪೀಡ್ ಆಗಲ್ಲ? ನಾವೇನ್ ಮಾಡ್ತೀವಿ ಅಂದ್ರೆ, ಅಥವಾ ಯೂಶುವಲ್ ಆಗಿ ಒಬ್ಬ ಆಸ್ಪಿರೆಂಟ್ಸ್ ಏನ್ ಮಾಡ್ತಾನೆ ಅಂದ್ರೆ, ಎಕ್ಸಾಮ್ ಒಂದ್ 2-3 ದಿನ ಇರ್ಬೇಕಾದ್ರೆ ಮೆಂಟಲ್ ಎಬಿಲಿಟಿ ಹಿಡ್ಕೊಂಡು ಕೂರ್ತಾನೆ, GK paper, ಹಿಸ್ಟ್ರಿನೋ ಕಾನ್ಸ್ಟಿಟ್ಯೂಷನ್ ತರ. ಇದು ನಾವು ಮಾಡ್ತಕ್ಕಂತಹ ದೊಡ್ಡ ತಪ್ಪು. ಯಾಕೆ ಅಂದ್ರೆ ಮೆಂಟಲ್ ಎಬಿಲಿಟಿ ಅನ್ನೋದು ಲಾಸ್ಟ್ 2 ದಿನದಲ್ಲಿ ಹಿಡ್ಕೊಂಡ್ರೆ ಆಗಲ್ಲ. ಇದು ಡೈಲಿ ಟಚ್ ಇದ್ರೆ ಮಾತ್ರ. ಅಂದ್ರೆ ನೀವು ಡೈಲಿ ಒಂದು ಹಾಫ್ ಅನ್ ಅವರ್ ಅಥವಾ ಡೈಲಿ ಒಂದು ಅಟ್ಲೀಸ್ಟ್ ಮಿನಿಮಮ್ 2 ಅವರ್ಸ್ ಆದ್ರೂ ಮೆಂಟಲ್ ಎಬಿಲಿಟಿಗೆ ಅಂತ ರಿಸರ್ವ್ ಇಟ್ಕೊಂಡು ಓದಿದ್ರೆ ಮಾತ್ರ ಮಾಡ್ಬೋದು.
ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಸ್ಟಡಿ ಮಾಡ್ಬೇಕಾದ್ರೆ ನಿಮ್ಮದೇ ಆದಂತಹ ಒಂದು ಟೈಮ್ ಟೇಬಲ್ ಇಟ್ಕೊಳ್ಳಿ. ಆ ಟೈಮ್ ಟೇಬಲ್ ಅಲ್ಲಿ ಒಂದು ದಿನಕ್ಕೆ ಸಬ್ಜೆಕ್ಟ್ಸ್ ಗಳನ್ನು ಡಿವೈಡ್ ಮಾಡ್ತಾ ಬನ್ನಿ. ಒಂದ್ full day full mental ability ಓದೋದಲ್ಲ, ಇದು ಬಹಳ ದೊಡ್ಡ ತಪ್ಪು. ಅಥವಾ ಡೇ ಫುಲ್ ಹಿಸ್ಟ್ರಿ ಓದ್ಬೇಡಿ, ಡಿವೈಡ್ ಮಾಡ್ಕೊಳ್ತಾ ಬನ್ನಿ. ಮಾರ್ನಿಂಗ್ ಸೆಷನ್ ಒಂದ್ ಸಬ್ಜೆಕ್ಟ್ ಓದಿ, ಆಫ್ಟರ್ನೂನ್ ಇನ್ನೊಂದ್ ಸಬ್ಜೆಕ್ಟ್ ಓದಿ, ಈವ್ನಿಂಗ್ ಸೆಷನ್ ಅಲ್ಲಿ ಇನ್ನೊಂದ್ ಸಬ್ಜೆಕ್ಟ್ ಓದಿ. ಸೊ ಈಗ ನನಗೇನಾಗ್ಬೇಕು, ನಾವು ಯಾಕಂದ್ರೆ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಗಳ ಒಂಥರ ಬಂಗಾರ ಇದ್ದಂಗೆ ನಮಗೆ. ಅದನ್ನ ನಾವು ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳು ಬಂಗಾರವಿದ್ದಂತೆ ಅಂತಿರ್ತೀವಿ. ಯಾಕಂದ್ರೆ ಬಹಳ ಈಸಿ ಇರ್ತವೆ ಕ್ವಶನ್ಸ್ ಅಂತೂ. ನಾವು 100% ಸಾಲ್ವ್ ಮಾಡಿದ್ರೆ ಎಕ್ಸಾಕ್ಟ್ ಆಗಿ ಒಂದ್ ಮಾರ್ಕ್ಸ್ ಅಂತೂ ಸಿಕ್ಕೇ ಸಿಗತ್ತೆ ನಿಮಗೆ. ಹಾಗಾಗಿ ಈಗ ಏನ್ ಮಾಡ್ಬೇಕು, ನಾವು ಈ ಮೆಂಟಲ್ ಎಬಿಲಿಟಿನ ಸ್ಪೀಡ್ ಮಾಡ್ಕೋಬೇಕು ಅಥವಾ ಬೇಗ ಸಾಲ್ವ್ ಮಾಡ್ಬೇಕು ಎಕ್ಸಾಮ್ಗಳಲ್ಲಿ ಅಂದ್ರೆ ಏನ್ ಮಾಡ್ಬೇಕು? ನಾರ್ಮಲ್ ಆಗಿ ನಮಗೆ ನಾರ್ಮಲ್ ಮ್ಯಾಥಮೆಟಿಕ್ಸ್ ನ ರೂಲ್ಸ್ ಗಳು ಗೊತ್ತಿರ್ಬೇಕು. ಸೊ ಅದನ್ನೇ ಗಣಿತದ ಸಾಮಾನ್ಯ ನಿಯಮಗಳ ಪರಿಚಯ ಇರಬೇಕು ಅಂತ ಹೇಳ್ತೀವಿ. ಯಾವ್ದು ಸಾಮಾನ್ಯ ನಿಯಮಗಳು? ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್, ಡಿವಿಷನ್, ಜೊತೆಗೆ ಲಾಸ ಮಾಸ ಅಥವಾ HCF and LCM or LCM and HCF. ಇದಿಷ್ಟು ಗೊತ್ತಿಲ್ಲದೆ ನೀವೇನಾದ್ರೂ ಮೆಂಟಲ್ ಎಬಿಲಿಟಿ ಕಲಿತೀರಾ ಅಂದ್ರೆ ಅದು ದುರಂತ. ಯಾಕೆ ಅಂದ್ರೆ ಯಾವುದೇ ಕಾರಣಕ್ಕೂ ಸ್ಪೀಡ್ ಮಾಡ್ಲಿಕ್ಕೆ ಆಗಲ್ಲ. ಎಡಿಷನ್ ಗೊತ್ತಿರ್ಬೇಕು, ಸಬ್ಟ್ರಾಕ್ಷನ್ ಗೊತ್ತಿರ್ಬೇಕು, ಮಲ್ಟಿಪ್ಲಿಕೇಶನ್ ಗೊತ್ತಿರ್ಬೇಕು, ನೆಕ್ಸ್ಟ್ ಡಿವಿಷನ್ ಗೊತ್ತಿರ್ಬೇಕು, LCM HCF ಗೊತ್ತಿರ್ಬೇಕು. ಸೊ ಇದೆಲ್ಲದೂ ಗೊತ್ತಿರ್ಬೇಕು. ನಾನು ಇದ್ರಲ್ಲಿ ಸ್ಪೀಡ್ ಮಾಡ್ಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ನಾನು ಟೇಬಲ್ ಕಲ್ತಿರ್ಬೇಕು. ಹಾಗಾಗಿ ಎಲ್ಲದಕ್ಕೂ ಬೇಸ್ ಏನಾಗುತ್ತೆ ಅಂದ್ರೆ ಟೇಬಲ್ ಆಗುತ್ತೆ. 9 + 18 ಅಂದ್ರೆ ನಾನು ಯೋಚನೆ ಮಾಡ್ತಾ ಇದ್ರೆ that is waste of time. 9 + 18 ಅಂದ್ರೆ ನಿಮ್ ಮೈಂಡ್ ಅಲ್ಲಿ 17 ಬಂದ್ಬಿಡ್ಬೇಕು. ಯಾಕಂದ್ರೆ 9 + 9 18 ಅನ್ನೋದು ಬಹಳ ಖುಷಿಯಾಗಿ ಹೇಳ್ತೀರಿ, 8 + 8 16 ಅನ್ನೋದು ಬಹಳ ಖುಷಿಯಾಗಿ ಹೇಳ್ತೀರಿ. ಆಲ್ಟರ್ನೇಟ್ ಡಿಜಿಟ್ ಗಳನ್ನ ಆಡ್ ಮಾಡಿದಾಗ ನಿಮಗೆ ಅದು ಇಮಿಡಿಯೇಟ್ಲಿ ನೆನಪಾಗಬೇಕು ಎಕ್ಸಾಮ್ ಹಾಲ್ ಅಲ್ಲಿ. ಸೊ ಅಲ್ಲಿ ಮಾತ್ರ ನಿಮಗೆ ಯೂಸ್ ಆಗ್ತಾ ಹೋಗುತ್ತೆ. ಸೊ ಇದು ನಾರ್ಮಲ್ ಯೂಶುವಲ್ ಆಗಿ ನಮ್ಮ ಏನು ಮ್ಯಾಥಮೆಟಿಕ್ಸ್ ರೂಲ್ಸ್ ಇರ್ತಕ್ಕಂಥದ್ದು. ಸೆಕೆಂಡ್, ಈಗ ಬಹಳಷ್ಟು ಜನಕ್ಕೆ ಸರ್ ಇದಕ್ಕೆ ನಮಗೆ ತರಬೇತಿ ಅಗತ್ಯವಿದೆಯಾ, ಇದೊಂದು ಕ್ವಶನ್ ಅರೈಸ್ ಆಗ್ಬೋದು. ಸರ್ ಅದಕ್ಕೆ ನಾನೇ ಪ್ರಾಕ್ಟೀಸ್ ಮಾಡ್ಬೋದಾ ಮೆಂಟಲ್ ಎಬಿಲಿಟಿ, ಒಂದು ಬುಕ್ ತಗೊಂಡು ಓದ್ಬಿಡ್ಬೋದಾ ಬೇರೆ ಯಾವ್ದೋ ಹಿಸ್ಟ್ರಿನೋ ಜಿಯೋಗ್ರಫಿನೋ ಓದ್ದಂಗೆ? ಇಲ್ಲ, ಯಾಕಂದ್ರೆ ಮೆಂಟಲ್ ಎಬಿಲಿಟಿ ಅಥವಾ ಮ್ಯಾಥಮೆಟಿಕ್ಸ್ ಅಂತ ಬಂದಾಗ ಸೊ ತರಬೇತಿ ಪಡೆದುಕೊಳ್ಳೋದು ಉತ್ತಮ. ಒಂದು ನಿಮ್ದೇ ಆದಂತಹ ಬುಕ್ ಇಟ್ಕೊಂಡು ಓದ್ತಾ ಹೋದ್ರೆ ಅಲ್ಲಿ ಯಾವ್ದೋ ಒಂದು ಮೆಥಡ್ ಮಾಡಿರ್ತಾನೆ, ಅದು ನಿಮಗೆ ಎಷ್ಟು ಅರ್ಥ ಆಗದೆ ಇರ್ಬೋದು. ಸೊ ಹಾಗಾಗಿ ಅದಕ್ಕೆ ನೀವು ತರಬೇತಿ ಪಡ್ಕೊಂಡ್ರೆ ಅದು ನಿಮಗೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಅದು ಬಿಟ್ಟು ಇನ್ ಏನೇನ್ ಮಾಡಿದ್ರೆ ನಾನು ಮೆಂಟಲ್ ಎಬಿಲಿಟಿನ ಈಸಿಯಾಗಿ ಕಲಿಬಹುದು. ಸೊ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಕ್ಕಂತಹ ಎಬಿಲಿಟಿ ಅಥವಾ ಬಿಡಿಸ್ತಕ್ಕಂತಹ ಹ್ಯಾಬಿಟ್ ಅನ್ನ ನೀವು ಡೆವಲಪ್ ಮಾಡ್ಕೊಳ್ಳೇಬೇಕು. ಅಂದ್ರೆ ಪ್ರೀವಿಯಸ್ ಇಯರ್ ಕೇಳಿರ್ತಕ್ಕಂತಹ ಕ್ವಶನ್ಸ್ ಗಳನ್ನ ಬಿಡಿಸ್ತಾ ಹೋಗ್ಬೇಕು. ಯಾಕೆ ಈಗ ಬಿಡಿಸ್ಬೇಕು? ಸುಮ್ನೆ ನಾನು ಒಂದ್ ಸಬ್ಜೆಕ್ಟ್ ಅನ್ನ ಓದಿದ್ರೆ ಆಗಲ್ಲ. ಯಾಕೆ ಆಗಲ್ಲ ಅಂದ್ರೆ ಸುಮ್ನೆ ಒಂದ್ ಕಡೆಯಿಂದ ಓದ್ತೀನಿ, ಇನ್ನೊಂದ್ ಕಡೆಯಿಂದ ಮರ್ತೋಗುತ್ತೆ. ಅದಕ್ಕೆ ನಾನು ಇವತ್ತೊಂದು ಕಾನ್ಸೆಪ್ಟ್ ಓದಿದ್ದೀನಿ, ಆವರೇಜಸ್ ಓದಿದ್ದೀನಿ ಅಂದ್ರೆ ಈ ಆವರೇಜಸ್ ಅಲ್ಲಿ ಹಿಂದಿನ ಎಕ್ಸಾಮ್ಗಳಲ್ಲಿ ಯಾವ ತರ ಕ್ವಶನ್ಸ್ ಕೇಳಿದ್ದ ಆ ಕ್ವಶನ್ಸ್ ಅನ್ನ ನಾನು ಅಟೆಂಡ್ ಮಾಡ್ಬೇಕು ಅಥವಾ ಸಾಲ್ವ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಅದು ಆನ್ಸರ್ ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬರ್ಲಿಲ್ಲ ಅಂದ್ರೆ ಕಲಿಬೋದು, ಬೇಕಾದಷ್ಟು ಟೈಮ್ ಇರುತ್ತೆ. ಸೊ ಇದನ್ನ ಎಕ್ಸಾಮಿಗೆ ಹೋಗೋದಕ್ಕೂ ಮೊದಲು ಬಿಡಿಸ್ಬೇಕೇ ಹೊರತು ಎಕ್ಸಾಮ್ ಹಾಲಲ್ಲಿ ಹೋಗಿ ನಾನು ಟ್ರಯಲ್ ಅಂಡ್ ಎರರ್ ಮೆಥಡ್ ಮಾಡಿದ್ರೆ ಬರಲ್ಲ, ಯಾವುದೇ ಕಾರಣಕ್ಕೂ ಸಾಲ್ವ್ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಲೇಬೇಕಾಗತ್ತೆ ನಾವು ಬಿಫೋರ್ ಎಕ್ಸಾಮ್. ನೆಕ್ಸ್ಟ್ ವೇಗ ರೂಢಿಸ್ಕೊಳ್ಬೇಕಂದ್ರೆ ಸ್ಪೀಡ್ ಆಗ್ಬೇಕು. ನನ್ಗೆ ಯಾವ ರೀತಿ ಸ್ಪೀಡ್ ಆಗೋದು? ಏನಿಲ್ಲ, ಒಂದೇ ಆಪ್ಷನ್ ಸ್ಪೀಡ್ ಆಗ್ಲಿಕ್ಕೆ ಟೇಬಲ್ ಚೆನ್ನಾಗಿ ಕಲಿ, ಚೆನ್ನಾಗಿ ಟೇಬಲ್ ಪ್ರಾಕ್ಟೀಸ್ ಮಾಡಿ, ಸ್ಕ್ವೇರ್ ಕ್ಯೂಬ್ಗಳು ಚೆನ್ನಾಗಿ ಪ್ರಾಕ್ಟೀಸ್ ಇದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಸ್ಲೋ ಆಗಲ್ಲ, ಕ್ಯಾಲ್ಕುಲೇಷನ್ ಅಲ್ಲಿ ಸ್ಪೀಡ್ ಆಗ್ಬೋದು. ಸೊ ಶಾರ್ಟ್ ಕಟ್ ವಿಧಾನ, ಸೊ ಕೆಲವೊಂದು ಕ್ವಶನ್ಸ್ ಗಳಿಗೆ ಅಪ್ಲೈ ಆಗತ್ತೆ ಶಾರ್ಟ್ ಕಟ್ ವಿಧಾನಗಳು. ಬಟ್ ಅಟ್ ಪ್ರೆಸೆಂಟ್ ಬರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಕ್ವಶನ್ ಸ್ವಲ್ಪ ಅಪ್ಲೈಡ್ ಲೆವೆಲ್ ಇರೋದ್ರಿಂದ ನಿಮಗೆ ಕಾನ್ಸೆಪ್ಟ್ ಚೆನ್ನಾಗಿ ಗೊತ್ತಿದ್ರೆ ಬಹಳ ಒಳ್ಳೇದು. ಇನ್ನು ಕೆಲವೊಂದು ಸಿಂಪಲ್ ಎಕ್ಸಾಮ್ಗಳಲ್ಲಿ ಶಾರ್ಟ್ ಕಟ್ ವಿಧಾನದ ಮೇಲೆ ಡೈರೆಕ್ಟ್ ಕ್ವಶನ್ಸ್ ಕೊಟ್ಟಿರ್ತಾರೆ, ಮಾಡ್ಬೋದು. ಸೊ ತೀರ್ಮಾನ ಮಾಡೋದು ಅಂದ್ರೆ ಕ್ವಶನ್ಸ್ ಯಾವ ಕಾನ್ಸೆಪ್ಟ್ ಬೇಸ್ ಮೇಲೆ ಕೊಟ್ಟಿದ್ದಾನೆ ಅನ್ನೋದನ್ನ ಫಸ್ಟ್ ಡಿಸೈಡ್ ಮಾಡ್ಬೇಕು. ನಾನು ಸುಮ್ಮನೆ ಕ್ವಶನ್ಸ್ ಕೊಟ್ಟಿದ್ದಾನೆ ಯಾವ್ದೊಂದು ಫಾರ್ಮುಲಾ ಹಾಕೊಂಡು ಸಾಲ್ವ್ ಮಾಡೋದಲ್ಲ. ಕ್ವಶನ್ಸ್ ಯಾವ ರೀತಿ ಇದೆ, ಇದು ಯಾವ ಬೇಸ್ ಮೇಲೆ ಇದೆ, ಇದು ನಾನು ಅನಲೈಸ್ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಮುಂದೆ ಕ್ವಶನ್ ಸಾಲ್ವ್ ಮಾಡ್ಲಿಕ್ಕೆ ಸಾಧ್ಯ. ನೆಕ್ಸ್ಟ್ ಭಯ ಇರಬಾರ್ದು. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕ್ವಶನ್ ನೋಡಿದ ಕೂಡಲೇ ಕ್ವಶನ್ ಸಾಲ್ವ್ ಮಾಡೋದಕ್ಕೂ ಮೊದಲು ಅಯ್ಯೋ ನಾನು ಎಲ್ಲಿ ತಪ್ಪು ಮಾಡ್ತೀನೋ ಅಂತಕ್ಕಂತಹ ಒಂದು ಭಯ ಇದ್ದೇ ಇರುತ್ತೆ. ಇದು ಸರ್ವೇ ಸಾಮಾನ್ಯ. ಈ ಯಾವಾಗ ಭಯ ಕ್ರಿಯೇಟ್ ಆಗತ್ತೆ ಅಂದ್ರೆ ನಮ್ಮ ಪ್ರಾಕ್ಟೀಸ್ ಅಥವಾ ನಮ್ಮ ಪ್ರಿಪರೇಷನ್ ಲೆವೆಲ್ ಕಡಿಮೆ ಇದ್ದಾಗ ನಮಗೆ ಆ ಫಿಯರ್ ಸ್ಟಾರ್ಟ್ ಆಗುತ್ತೆ ಅಥವಾ ಭಯ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಹೇಳಿದ್ದು ಭಯ ಇರಬಾರ್ದು ಅಂದ್ರೆ ಆ ಸಬ್ಜೆಕ್ಟ್ ಅಲ್ಲಿ ನೀವು ಚೆನ್ನಾಗಿ ಪ್ರಿಪೇರ್ ಆದ್ರೆ ನಿಮಗೆ ಯಾವುದೇ ಭಯ ಇರಲ್ಲ. ಎಕ್ಸಾಮ್ ಹಾಲ್ ಅಲ್ಲಿ ಪ್ರೆಸೆನ್ಸ್ ಆಫ್ ಮೈಂಡ್ ಬಹಳ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಯಾಕಂದ್ರೆ ನಾನು ಎಷ್ಟು ವರ್ಷ ಓದಿದ್ದೀನಿ ಅನ್ನೋದಕ್ಕಿಂತ ಎಷ್ಟು ಅವರಲ್ಲಿ ಎಕ್ಸಾಮ್ ಬರಿತೀನಿ ಅನ್ನೋದು ಇಂಪಾರ್ಟೆಂಟ್. ಒಂದ್ ವರ್ಷ ಓದಿ 3 ಅವರ್ ಎಕ್ಸಾಮ್ ಅಲ್ಲಿ ಎಕ್ಸಾಮ್ ಹಾಲ್ ಅಲ್ಲಿ ಟೆನ್ಷನ್ ಆದ್ರೆ ನಾನು ಓದಿದ್ದೆಲ್ಲ ನೀರಲ್ಲಿ ಹೋಮ ಆಗುತ್ತೆ. ಹಾಗಾಗಿ ಪ್ರೆಸೆನ್ಸ್ ಆಫ್ ಮೈಂಡ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಹೆದರಬಾರ್ದು. Be confident, be positive. ನಿಮ್ಮನ್ನ ನೀವು ನಂಬಿ, ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಇರ್ಲಿ, ಇಷ್ಟೇ ಬೇಕಾಗುತ್ತೆ. ನೆಕ್ಸ್ಟ್ ಬೇರೆ ಬೇರೆ ವಿಧಾನ. ಈಗ ಒಂದು ಕ್ವಶನ್ಸ್ ಅಂತ ಬಂದಾಗ ಹಲವಾರು ಮೆಥಡ್ಗಳಲ್ಲಿ ಅಥವಾ ಹಲವಾರು ವಿಧಾನಗಳಲ್ಲಿ ಆ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ಬೋದು. ಹಾಗಾದ್ರೆ ಯಾಕೆ ಸಾಲ್ವ್ ಮಾಡಬೇಕು? ಯಾಕೆ ಸಾಲ್ವ್ ಮಾಡಬೇಕು ಅಂದ್ರೆ ಯಾವ ಮೆಥಡ್ ನಿಮಗೆ ಟೈಮ್ ಸೇವ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಒಂದೇ ಕ್ವಶನ್ಸ್ ನ ಬೇರೆ ಬೇರೆ ಮೆಥಡ್ ಅಲ್ಲಿ ಮಾಡಿದ್ರು ಕೂಡ ಎಕ್ಸಾಮ್ ಅಲ್ಲಿ ಟೈಮ್ ಸೇವ್ ಆಗ್ತಕ್ಕಂತಹ ಕ್ವಶನ್ಸ್ ನ ನೀವು ಅಥವಾ ಟೈಮ್ ಸೇವ್ ಆಗ್ತಕ್ಕಂತಹ ಮೆಥಡ್ ಅನ್ನ ಆ ಕ್ವಶನ್ಸ್ ಅಪ್ಲೈ ಮಾಡಬೇಕು ಒಂದು. ಇನ್ನೊಂದು, ಯಾವುದೇ ಕಾರಣಕ್ಕೂ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ನ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಸುಮ್ನೆ ಯಾವ್ದೋ ಒಂದು ಪೇಪರ್ ಇಟ್ಕೊಂಡು ಮಾಡ್ಬೇಡಿ, ಪಕ್ಕದಲ್ಲಿ ಟೈಮ್ ಸೆಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಆ ಕ್ವಶನ್ಸ್ ನ ಎಷ್ಟು ನಿಮಿಷಕ್ಕೆ ಬಿಡಿಸ್ತಾ ಇದ್ದೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್. ಇದು ನಿಮಗೆ ನಿಮ್ಮನ್ನ ಡೇ ಬೈ ಡೇ ಡೆವಲಪ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ mental ability, otherwise it's mental ability ಬದಲು ಇನ್ನೇನೋ ಒಂದು ಆಗೋದು ಸಹಜ ಎಕ್ಸಾಮ್ ಹಾಲ್ ಅಲ್ಲಿ. ನೆಕ್ಸ್ಟ್ ಇದಿಷ್ಟು ಜನರಲ್ ಆಗಾಯ್ತು. ಅದ್ ಬಿಟ್ಟು ಬೇರೆ ಏನ್ ಮಾಡ್ಬೋದು, ಇತರೆ ನಿಯಮಗಳು ಅಂತ ಹೇಳ್ತೀವಿ. ಇನ್ನು ಯಾವೆಲ್ಲ ರೂಲ್ಸ್ ಫಾಲೋ ಮಾಡಿದ್ರೆ ನಾನು ಮೆಂಟಲ್ ಎಬಿಲಿಟಿ ಚೆನ್ನಾಗಿ ಮಾಡ್ಬೋದು ಎಕ್ಸಾಮ್ ಹಾಲ್ ಅಲ್ಲಿ, ಅಥವಾ ಯಾವ್ದೋ ಒಂದು ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಮಾಡ್ಬೋದು. ಸೊ ಒಂದ್ ಒಳ್ಳೆ ಪುಸ್ತಕ ನಿಮ್ಮ ಹತ್ರ ಇರ್ಬೇಕಾಗತ್ತೆ ಅಥವಾ ಒಂದು ನೋಟ್ಸ್ ಇರ್ಬೇಕಾಗತ್ತೆ. ಯಾಕೆಂದ್ರೆ ಯಾವಾಗ್ಲಾರು ನಿಮಗೆ ಡೌಟ್ಸ್ ಬಂದಾಗ ಒಂದು ಕಾನ್ಸೆಪ್ಟ್ಸ್ ಅಲ್ಲಿ ತೆಗೆದು ನೋಡ್ಲಿಕ್ಕೆ ಒಂದು ಬುಕ್ ಇರ್ಬೇಕು. ಚೆನ್ನಾಗಿರೋದು ಒಂದು ಬುಕ್ ಆಗಿರ್ಬೋದು ಅಥವಾ ಒಂದು ನೋಟ್ಸ್, ನಿಮ್ದೇ ಆದಂತಹ ನೋಟ್ಸ್ ಇದ್ರು ಬಹಳ ಒಳ್ಳೇದು. ಸೊ ಯಾವುದೇ ಕಾರಣಕ್ಕೂ ಒಬ್ಬೊಬ್ರೆ ಮೆಂಟಲ್ ಎಬಿಲಿಟಿನ ಬಿಡಿಸ್ಬೇಡಿ. ಹಿಸ್ಟ್ರಿನ ಒಬ್ಬರೇ ಬುಕ್ ಇಟ್ಕೊಂಡು ಎಲ್ಲ ಒಂದ್ ಕಡೆ ಓದ್ತೀರಿ, ಆಮೇಲೆ ಡಿಸ್ಕಸ್ ಮಾಡ್ತೀರಿ, that is secondary. Mental ಎಬಿಲಿಟಿನ ಸುಮ್ಮನೆ ಬುಕ್ ಇಟ್ಕೊಂಡು ಓದಿ ಆಮೇಲೆ ಡಿಸ್ಕಸ್ ಮಾಡೋದಲ್ಲ.
ಫಸ್ಟ್ ನಿಮ್ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಕೂತ್ಕೊಂಡು ಆ ಕ್ವಶನ್ಸ್ ಅನ್ನ ಬಿಡಿಸ್ಬೇಕು ಯಾವುದೇ ಕಾರಣಕ್ಕೂ. ಯಾಕಂದ್ರೆ ಒಬ್ಬೊಬ್ಬರಿಗೆ ಒಂದೊಂದ್ ರೀತಿಯ ನಾಲೆಡ್ಜ್ ಇರುತ್ತೆ. ಸೊ ಅದೆಲ್ಲದೂ ಮಿಕ್ಸ್ ಅಪ್ ಆದಾಗ ನಿಮಗೆ ಆ ಕ್ವಶನ್ ಚೆನ್ನಾಗಿ ಅರ್ಥ ಆಗುತ್ತೆ, ಅಥವಾ ಅಲ್ಲಿ ಯಾವ್ದೊಂದು ಸೊಲ್ಯೂಷನ್ ಈಸಿ ಆಗ್ಬೋದು. ಸೊ ಮೇಲಿಂದ ಮೇಲೆ ರಿವೈಸ್ ಮಾಡ್ಬೇಕು. ಇದು ನಿಮಗೆ ಆಗದೆ ಇರ್ತಕ್ಕಂತಹ ಕೆಲಸ. ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಸ್ ರಿವಿಷನ್ ಮಾಡಲ್ಲ. ಎಕ್ಸಾಮ್ ಹಿಂದಿನ ದಿನ ಓದ್ಕೊಂಡು ಹೋಗ್ಬಿಡೋದು, on spot trial and error exam ಅಲ್ಲ ಇದಲ್ಲ. ಯಾಕಂದ್ರೆ ಮೆಂಟಲ್ ಎಬಿಲಿಟಿನ ನೀವು, ಅದನ್ನೇ ನಾನು ಹೇಳಿದ್ದು, ಡೈಲಿ 2 ಅವರ್ಸ್ ನೀವು ಮೆಂಟಲ್ ಎಬಿಲಿಟಿ ಓದಿದ್ರೆ ಮೆಂಟಲ್ ಎಬಿಲಿಟಿಲಿ ಚೆನ್ನಾಗಿ ಸ್ಕೋರ್ ಮಾಡ್ತೀರಿ. ಎಕ್ಸಾಮ್ ಹಿಂದಿನ ದಿನ ಮೆಂಟಲ್ ಎಬಿಲಿಟಿನ ಫುಲ್ ಡೇ ಓದಿದ್ರೆ ಸ್ಕೋರ್ ಮಾಡಕ್ಕಾಗಲ್ಲ. ಅದಕ್ಕೆ ರಿವಿಷನ್ ಮಾಡ್ತಾ ಬರ್ಬೇಕು. ಯಾಕಂದ್ರೆ ಕಾನ್ಸೆಪ್ಟ್ ನಿಮಗೆ ಚೆನ್ನಾಗಿ ನೆನಪಿರ್ಬೇಕು ಅಂದ್ರೆ ಅದನ್ನ ನೀವು ಎಷ್ಟು ರಿವೈಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಫಾರ್ಮುಲಾ, ಯಾವ್ದಾದ್ರು ಫಾರ್ಮುಲಾಗಳಿದ್ರೆ ಕೆಲವೊಂದು ಕಡೆ ಫಾರ್ಮುಲಾ ಅಪ್ಲೈ ಆಗುತ್ತೆ. ಸೊ ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ಲೇಬೇಕಾಗುತ್ತೆ. ಅಥವಾ ಕ್ವಶನ್ಸ್ ಆನ್ಸರ್ ಮಾಡ್ಬೇಕಾದ್ರೆ ಫಸ್ಟ್ ಈಗ ಕ್ವಶನ್ ಪೇಪರ್ಲಿ ಆಫ್ಲೈನ್ ಎಕ್ಸಾಮ್ ಇರೋದ್ರಿಂದ ಕ್ವಶನ್ ಪೇಪರ್ಲಿ ಯಾವ ಕ್ವಶನ್ಸ್ ಬೇಕಾದ್ರೆ ಫಸ್ಟ್ ಅಟೆಂಡ್ ಮಾಡ್ಬೋದು. ಈ ಮೆಂಟಲ್ ಎಬಿಲಿಟಿ ಎಲ್ಲ ಒಂದ್ ಕೊಟ್ಟು, for example question number 70 mental ability ಕೊಟ್ಟಿದ್ದಾನೆ ಅಂದ್ರೆ ಆ 70 ಫಸ್ಟ್ ಕ್ವಶನ್ ಅನ್ನೇ ಮೆಂಟಲ್ ಎಬಿಲಿಟಿ ಮಾಡಬೇಕು ಅಂತ ಏನಿಲ್ವಲ್ಲ ಎಕ್ಸಾಮ್ ಅಲ್ಲಿ. ಆ ಮೆಂಟಲ್ ಎಬಿಲಿಟಿಲಿ ಯಾವ್ದು ಈಸಿ ಇದೆ ಅದನ್ನ ಫಸ್ಟ್ ಸಾಲ್ವ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮಗೊಂದು ಕಾನ್ಫಿಡೆನ್ಸ್ ಕ್ರಿಯೇಟ್ ಆಗುತ್ತೆ ಈಸಿ ಕ್ವಶನ್ಸ್ ಸಾಲ್ವ್ ಮಾಡಿದ್ರೆ. ನೆಕ್ಸ್ಟ್ ಡಿಫಿಕಲ್ಟಿ ಕ್ವಶನ್ಸ್ ಇದ್ರೆ ಅದನ್ನ ಲಾಸ್ಟ್ ನೆಕ್ಸ್ಟ್ ಅಟೆಂಡ್ ಮಾಡಿ. ಫಸ್ಟ್ ಸಿಂಪಲ್ ಕ್ವಶನ್ ನಿಮ್ ಕಾನ್ಸಂಟ್ರೇಟ್ ಮಾಡಿ ಸಾಲ್ವ್ ಮಾಡಿ. ನೆಕ್ಸ್ಟ್ ಉಳಿದಿರ್ತಕ್ಕಂಥ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಿ. ಸೊ ಈ ಎಲ್ಲಾ ರೂಲ್ಸ್ ಗಳನ್ನ ಫಾಲೋ ಮಾಡಿದ್ರೆ 100% ನಿಮಗೂ ಕೂಡ ಮೆಂಟಲ್ ಎಬಿಲಿಟಿ ಅನ್ನೋದು ಈಸಿ ಆಗುತ್ತೆ. ಸೊ ನಿಮ್ಗೆ ಯಾವುದೇ ಕಾರಣಕ್ಕೂ ಮೆಂಟಲ್ ಎಬಿಲಿಟಿ ಹೆದರ್ಬೇಕಾದಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ನಿಮ್ಗೆ ಡೇ ಬೈ ಡೇ, ಸೊ ಇವತ್ತು ಸಿಲೆಬಸ್ ಇಂದ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ನೀವು ಟೇಬಲ್ಸ್ ಅನ್ನ ಕಲಿಬೇಕು ಅನ್ನೋದನ್ನ ಹೇಳ್ತೀನಿ. ಯಾವ ರೀತಿ ಟೇಬಲ್ಸ್ ಪ್ರಾಕ್ಟೀಸ್ ಮಾಡಬೇಕು, ಡೈಲಿ ಟೇಬಲ್ಸ್ ಬರಿಬೇಕು, ಗ್ಲಾನ್ಸ್ ಮಾಡಬೇಕು, ಇವೆಲ್ಲದನ್ನು ಮಾಡ್ತಾ ನಾನು ಹೇಳ್ತಕ್ಕಂತಹ ಟಿಪ್ಸ್ ಅನ್ನ 100% ಫಾಲೋ ಮಾಡ್ತಾ ಹೋಗಿ. ಯಾವುದೇ ಕಾರಣಕ್ಕೂ ನಿಮಗೆ ಮೆಂಟಲ್ ಎಬಿಲಿಟಿ ಕಾಂಪ್ಲಿಕೇಟೆಡ್ ಅನ್ಸೋದಿಲ್ಲ, ಸಾಧ್ಯನೂ ಇಲ್ಲ, ಬಹಳ ಈಸಿ ಆಗುತ್ತೆ. ಸೊ ಟೇಬಲ್ಸ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಅದಾದ್ಮೇಲೆ ನಾನು ಕೆಲವೊಂದು ನಿಮಗೆ ಬೇಸಿಕ್ಸ್ ಸ್ಪೀಡ್ ಕ್ಯಾಲ್ಕುಲೇಷನ್ ಯಾವ ತರ ಮಾಡಬೇಕು ಅಂತ ಹೇಳ್ತೀನಿ, ಅದನ್ನ ಫಾಲೋ ಮಾಡ್ಕೊಳ್ಳಿ. ಅದಾದ್ಮೇಲೆ ನಾವು ಕಾನ್ಸೆಪ್ಟ್ಸ್ ಹೋಗೋಣ. ಯಾಕಂದ್ರೆ ಸುಮ್ಮನೆ ಕ್ವಶನ್ಸ್ ತಂದು ಸಾಲ್ವ್ ಮಾಡಿದ್ರೆ ಅದು ವೇಸ್ಟ್ ಆಗುತ್ತೆ. ಯಾಕಂದ್ರೆ ನಿಮಗೆ ಆ ಕಾನ್ಸೆಪ್ಟ್ಸೇ ಗೊತ್ತಿಲ್ಲ, ಯಾವ ರೀತಿ ಸ್ಪೀಡ್ ಮಾಡ್ಕೊಳ್ಬೇಕು ಅನ್ನೋದೇ ಗೊತ್ತಿಲ್ಲ, ಅದು ಎಲ್ಲಿ ಬರುತ್ತೆ, ಯಾವ ಸಬ್ಜೆಕ್ಟ್ ಅಲ್ಲಿ ಬರುತ್ತೆ, ಯಾವ ಪಾರ್ಟ್ ಅಲ್ಲಿ ಬರುತ್ತೆ ಅನ್ನೋದೇ ಗೊತ್ತಿಲ್ಲದೆ ಡೈರೆಕ್ಟ್ ಕ್ವಶನ್ ತಂದು ಸಾಲ್ವ್ ಮಾಡಿದ್ರೆ ಅದು ವೇಸ್ಟ್. ಯಾವುದೇ ಕಾರಣಕ್ಕೆ ಕ್ವಶನ್ಸ್ ಮಿಕ್ಸ್ ಮಾಡ್ಬೇಡಿ. ಒಂದು ಕಾನ್ಸೆಪ್ಟ್ಸ್ ಅಂದ್ರೆ ಆ ಕಾನ್ಸೆಪ್ಟ್ ಮಾತ್ರ ಓದ್ಬೇಕು. ನೆಕ್ಸ್ಟ್ ಬೇರೆ ಕಾನ್ಸೆಪ್ಟ್ಸ್ ಕ್ವಶನ್ ತಂದು ಮತ್ತೊಂದು ಕಾನ್ಸೆಪ್ಟ್ ಜೊತೆ ಮಿಕ್ಸ್ ಮಾಡಿದ್ರೆ ಅದು ಮೆಂಟಲ್ ಎಬಿಲಿಟಿ ಆಗಲ್ಲ, ಅಥವಾ ನೀವು ಅದನ್ನ ಸಾಲ್ವ್ ಮಾಡ್ತಕ್ಕಂತಹ ಮೆಥಡ್ ಕೂಡ ಅದು ರಾಂಗ್ ಆಗಿರುತ್ತೆ. ಸೊ ಅದೇ ರೀತಿ ನಿಮಗೆ ಏನಾದರೂ ಹೊಸ ಬ್ಯಾಚ್ ಗಳ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಿಮ್ಮ ಅಚೀವರ್ಸ್ ಕೋಚಿಂಗ್ ಸೆಂಟರ್ ಏನಿದೆ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಆಗ್ತದೆ, ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ಟೆಲಿಗ್ರಾಮ್ ಗ್ರೂಪ್ ಇರುತ್ತೆ, ಅಥವಾ ವಾಟ್ಸ್ಆಪ್ ಗ್ರೂಪ್ ಆಗಿರ್ಬೋದು, ವೆಬ್ಸೈಟ್ಸ್ ಇರುತ್ತೆ, ಇದನ್ನು ಕೂಡ ನೀವು ಫಾಲೋ ಮಾಡಬಹುದು. ಸೊ ಅದೇ ರೀತಿ ಯಾರಾದ್ರೂ ಫಸ್ಟ್ ಟೈಮ್ ವ್ಯೂವರ್ಸ್ ಇದ್ರೆ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಯಾಕಂದ್ರೆ ಮುಂಬರ್ತಕ್ಕಂತಹ ದಿನಗಳಲ್ಲಿ ನಿಮಗೆ ವಿಡಿಯೋಗಳ ನೋಟಿಫಿಕೇಶನ್ ಸಿಗ್ತಾ ಹೋಗುತ್ತೆ. ಸೊ ಡೇ ಬೈ ಡೇ ನೀವು ಅದನ್ನ ಫಾಲೋ ಮಾಡ್ತಾ ಹೋಗ್ಬೋದು. ಸೊ ಹಾಗಾಗಿ ಏನ್ ಎಕ್ಸಾಮ್ಸ್ ಗಳಿಗೆ ಪ್ರಿಪೇರ್ ಆಗ್ತಾ ಇದ್ದೀರಿ, ಮುಂಬರ್ತಕ್ಕಂತಹ ದಿನಗಳಲ್ಲಿ ಬಹಳಷ್ಟು ನೋಟಿಫಿಕೇಶನ್ಸ್ ಇದೆ. ಸೊ ಹಾಗಾಗಿ ಚೆನ್ನಾಗಿ ಪ್ರಿಪೇರ್ ಆಗಿ. ಸೊ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ನಾನು ಇವತ್ತು ಸೆಷನ್ ಅನ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you for watching. Thank you.